ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಅದು ರೆನಾಲ್ಟ್ ಸರ್, ಅದು 2018.
ರೆನಾಲ್ಟೋ ಟ್ರೈಬ್ ಯಾವುದು, ಕ್ವಿಡ್ಡ?
ಕ್ವಿಡ್.
ಮಾಡಲ್ ಎಷ್ಟಿದ್ರಿ?
18 ಅದು.
ರೇಟು?
18, 2018 ಮಾಡಲು.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಸಿಂಗಲ್ ಓನರ್ ನಾವೇ, ಸೆಕೆಂಡ್ ಓನರ್ ಆಗಿದ್ದೀವಿ ಈಗ. ಅಣ್ಣವ್ರದ್ದಿತ್ತು, ನನ್ನ ಹೆಸರಲ್ಲೇ ಮಾಡಿಕೊಂಡೆ.
ಡಾಕ್ಯುಮೆಂಟ್ಸ್ ರೆಡಿ ಇದೆಯಾ?
ಹಾಂ, ಅದು ಇನ್ಸೂರೆನ್ಸ್ ಎಲ್ಲ ಫ್ರೆಶ್ ಇದೆ.
ಫ್ರೆಶ್ ಆಗೈತೆ.
ಟೈರ್ ಫ್ರೆಶ್ ಇದೆ. ಗಾಡಿ ಒಂದು ಕಮ್ಮಿ, ಭಾಳ ಕಮ್ಮಿ ಓಡಿದೆ ಅದು.
ಎಷ್ಟು ಓಡಿದೆ ಗಾಡಿ?
ಅದು 50, 96,000 ಏನೋ 76,000 ಓಡಿದೆ ಅಷ್ಟೇ.
2018ರ ಮಾಡಲಾ?
18. ಸಿಂಗಲ್ ಓನರ್ ಇದ್ದಂಗೆ ಅದು ಸೆಕೆಂಡ್ ಓನರ್ ಆಗಿದೆ ಈಗ.
ಹ್ಞೂ ಹ್ಞೂ
ಸೆಕೆಂಡ್ ಓನರ್ ಅಂತ ತಿಳ್ಕೊಳ್ಳಿ.
ಇದೆಷ್ಟು ಕೊಡುತ್ತೆ ಮೈಲೇಜ್ ಗಾಡಿ?
ಮೇಲೇದು ಚೆಕ್ ಮಾಡಿಲ್ಲ ಅನ್ನೋದು ಸರ್.
2018 ಮಾಡಲು?
18 ಮಾಡಲು.
ಗಾಡಿ ಒಳಗಡೆ ಏನೇನು ಬರುತ್ತೆ ಫೀಚರ್ಸು?
ಡಿಸ್ಪ್ಲೇ ಇದಿದೆ.
Power
reverse, ಹಾಂ, ಪವರ್ ಸ್ಟೀರಿಂಗು, ರಿವರ್ಸ್ ಕ್ಯಾಮ್ರಾ.
Reverse camera, power window ಬರುತ್ತಾ?
ಹಾಂ, ಪವರ್ ಇನ್ ಬರುತ್ತೆ. ಗಾಡಿ ಚೆನ್ನಾಗಿದೆ, ಓಕೆ ಇದೆ, ಎಲ್ಲ ತೊಂದರೆ ಇಲ್ಲ.
ಪೆಟ್ರೋಲ್ ಗಾಡಿ ಇಲ್ಲ ಇದು?
ಪೆಟ್ರೋಲ್ ಗಾಡಿ.
ಡೆಂಟು ಸ್ಕ್ರಾಚಸ್ ಆ ಥರ ಇಲ್ಲ?
ಏನಿಲ್ಲ, ಶೋರೂಮ್ ಪೇಂಟ್ ಇದೆ.
ನೀಟಾಗೈತೆ.
ಹಾಂ.
ಒಂದು 20 ಕೊಡುತ್ತೆ ಅನ್ಸುತ್ತೆ ಮೈಲೇಜ್ ಇದು.
ಕೊಡ್ಬೋದು ಒಂದು, ಹಾಂ, ಕೊಡ್ಬೋದು, ಒಂದು 20 ಕೊಡ್ಬೋದು.
ಚಿಕ್ಕ ಗಾಡಿ ಅಲ್ಲ?
ನಾವೇನು ಚೆಕ್ ಮಾಡಿಲ್ಲ, ಯಾಕಂತಂದರೆ ನಾವು ಡೀಸೆಲ್ ಹಾಕೋದು ಚೆಕ್ ಮಾಡಿಲ್ಲ ಒಟ್ಟೆ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತಂದ್ರೆ ಏನಿಲ್ಲ ಸರ್, ಒಳಗೆಲ್ಲ ಸಿಸ್ಟಮು ಕವರ್ ಸಿಟ್ಟಿಂಗ್ ಇದೆ.
ಸೀಟ್ ಕವರ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಶೋರೂಮಿಂದ ಬಂದಿರೋದು ಅದು, ಏನು ಚೇಂಜ್ ಮಾಡಿಲ್ಲ ನಾವು.
ಇದೆಲ್ಲಿ ಬರುತ್ತೆ ಗಾಡಿ ಲೊಕೇಶನ್?
ಬೈಲಹೊಂಗಲ ಸರ್.
ಬೈಲಹೊಂಗಲ.
ಹ್ಞೂ, ಬೆಳಗಾಂಗೂ ಸನಿ ಆಗುತ್ತೆ, ಹುಬ್ಳಿಗೂ ಸನಿ ಆಗುತ್ತೆ, ನಡು ನಡು ಸೆಂಟ್ರ್ ಬೈಲಹೊಂಗಲ ಅಂತ.
ಈ ಗಾಡಿಗೆ ಎಷ್ಟು ಹೇಳ್ತೀರಾ ರೇಟು?
ಒಂದು 2.65.
2.65.
ಹಾಂ.
ಹೆಚ್ಚು ಕಮ್ಮಿ ಆಗುತ್ತಾ ಫೈನಲ್ ಅಣ್ಣ ರೇಟ್ ಇದು?
2.65 ಫೈನಲ್, ಒಂದು 2.60 ಆಗುತ್ತೆ ನಾ ಫೈನಲ್ ಅಷ್ಟೇ.
ಫೈನಲ್ ಒಂದು 2.60 ಕೊಡ್ತೀರಾ?
ಗಾಡಿ ಭಾಳ ನೀಟಿದೆ, ಏನು ತೋರೋರಿಗೆ ಒಂದು ರೂಪಾಯಿನೂ 10 ರೂಪಾಯಿನೂ ಕೆಲಸ ಇಲ್ಲ, ಎಲ್ಲ ರೆಡಿ, ಏನು ತೊಂದರೆ ಇಲ್ಲ ಅದು.
ಹ್ಞೂ ಹ್ಞೂ ಇಂಜಿನ್ ಎಲ್ಲ ಚೆನ್ನಾಗೈತೆ?
ಹಾಂ, ಎಲ್ಲ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಟೈರು ಒಂದು 90% ಅಷ್ಟು ಟೈರ್ ಇದಾವೆ ಅದ್ರದ್ದು, ಸ್ಟೆಪ್ನಿ ಕರ್ಕೊಂಡು.
2.60 ಫೈನಲಾ?
2.60 ಫೈನಲ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ, ಓಕೆನಾ, ಓಕೆ.
Thank you.
ಹ್ಞೂ.